ಈ ಮಿಷನ್ನಿಂದ ರೈತರಿಗೆ ತುಂಬ ಒಂದು ವರದಾನ ಅಂತ ಹೇಳ್ಬೋದು. ಬರೀ ಒಂದು ಬೆರಳು ಮಾತ್ರ ಕೆಲಸ ಮಾಡೋದು, ಆ ಹೆಣ್ಣಾಳು ಸಹ ಇದು ಮಿಷನ್ ಹ್ಯಾಂಡಲ್ ಮಾಡ್ಬೋದು, ಅವರಿಗೆ ಸುಸ್ತಾಗೋದಿಲ್ಲ.
ಬರೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಹೊರ ರಾಜ್ಯದಿಂದನೂ ನಮಗೆ ತುಂಬಾ ಡಿಮ್ಯಾಂಡ್ ಬರ್ತಾ ಇದೆ. ಬಹಳ ಖುಷಿ ಪಟ್ಟು ರೈತರು ಇದನ್ನ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳೋದು ಬಹಳ ಒಂದು ಖುಷಿ ವಿಷಯ ಆಗಿದೆ ನಮಗಿದು.
ಒಂದು ದಿನಕ್ಕೆ ಕಮ್ಮಿ ಅಂದ್ರೆ ಒಂದರಿಂದ ಒಂದೂವರೆ ಎಕರೆವರೆಗೂ ಕವರ್ ಮಾಡ್ಬೋದು. ಒಳ್ಳೆ ರೀತಿಯ ಪರ್ಫಾರ್ಮೆನ್ಸ್ ಇದೆ. ಆಮೇಲೆ ಎಲ್ಲದಕ್ಕಿಂತ ಮೈಲೇಜ್ ಚೆನ್ನಾಗಿ ಬರ್ತದೆ, ಅದು ಭಾರಿ ಇಂಪಾರ್ಟೆಂಟು. ಮಾರ್ಕೆಟ್ ಪ್ರಶ್ನೆ ಅಲ್ಲ ಇದು, ಇದು ನಿಮ್ಮ ತೋಟದಲ್ಲಿ ಇದ್ದರೆ ನೀವೇ ಸ್ವಂತ ಸಹ ನೀವು ನಾವು ಮಾಡ್ಕೊಂಡು ಹೋಗ್ಬೋದು ಅನ್ನೋದು.
ಏನು ಫ್ಲಾಟ್ ಲ್ಯಾಂಡಿಗೆ ಮಾತ್ರನಾ, ಅಥವಾ ಉಬ್ಬು ತಗ್ಗು ಇದ್ದಾಗ ಆಗುತ್ತಾ, ಅಥವಾ ನಾವು ರೋಟ್ರ್ ಹೊಡೆದಾಗ ಆಗುತ್ತೋ? ಸೊ ಪ್ರತಿಯೊಂದು ಜಾಗಕ್ಕೂ ಇದಾಗುತ್ತೆ. ನಮಸ್ಕಾರ ರೈತ ಬಂದವರೇ, ನಾನು ಗೌರವ್ ಅಂತ ಮಾತಾಡ್ತಿರೋದು. S G B private limited ಕಂಪನಿಯ ಕೋ ಫೌಂಡರ್ ಆಗಿ ನಾನು ಮಾತಾಡ್ತಾ ಇದ್ದೀನಿ. ರೈತರಿಗೋಸ್ಕರನೇ ನಾವು ಇದನ್ನು ಟ್ರಾಲಿ ಮಾಡಿರೋದ್ರಿಂದ ಸ ಶಿವರಾಜ್ ಸರ್ರೇ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ರೆ ರೈತರಿಗೆ ಇನ್ನೂ ಕ್ಲೀನಾಗಿ ಅರ್ಥ ಆಗುತ್ತೆ ಅನ್ನೋದೊಂದು ಭಾವನೆಯಲ್ಲಿ ಇವತ್ತಿನೊಂದು ಒಂಥರ ಅವೇರ್ನೆಸ್ ವಿಡಿಯೋ ಅಂತಲೇ ಹೇಳ್ಬೋದು.
ಈ ಮಿಷನ್ನಿಂದ ರೈತರಿಗೆ ತುಂಬ ಒಂದು ವರದಾನ ಅಂತ ಹೇಳ್ಬೋದು. ಬರೀ ಒಂದು ಬೆರಳು ಮಾತ್ರ ಕೆಲಸ ಮಾಡೋದು, ಬೆರಳು ಮಾತ್ರ ಕೆಲಸ ಮಾಡೋದು. ಯಾವುದೇ ಥರದ ಮೈಕೈ ನೋವಾಗಲಿ, ಬೆನ್ನು ಸ್ಪೈನಲ್ ಕಾರ್ಡ್ ಆಗಲಿ, ಕುತ್ತಿಗೆ ನೋವಾಗಲಿ, ಇದು ಯಾವುದೂ ಇದಕ್ಕೆ ನಮಗೆ ಬರೋದಿಲ್ಲ. ಕೆಲಸಗಾರರಿಗೂ ಅನುಕೂಲ ಆಗುತ್ತೆ. ಅವ್ರಿಗೆ ಕೊಟ್ಟಾಗ ಕೆಲಸಗಾರರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ಆಮೇಲೆ ಬ ಬೆಳಗ್ಗೆ ಮುಂಚೆನೂ ಅಷ್ಟೇ ಬೇಗ ಬಂದು ಅವರೇ ಮಿಷನ್ ತೊಗೊಂಡು ಹೋಗ್ತಾರೆ. ಯಾಕಂದರೆ ಮೊದಲು ಎಂಟು ಗಂಟೆ ಒಂಬತ್ತು ಗಂಟೆ ಕಮ್ಮಿ ಕೆಲಸಕ್ಕೆ ಬರ್ತಿಲ್ಲ, ಮೈಕೈ ನೋವು ಸೌಕರ್ಯ ಆಗೋದಿಲ್ಲ ನಮಗೆ ಅಂತ ಹೀಗೆ ಹೇಳ್ತಾಯಿದ್ರು. ಈಗ ಅವರಾಗೆ ಬಂದು ಏಳುವರೆಗೆ ಬಂದು ನಾನು ಹೊಡೆದಾಕೆ ಹೋಗ್ತೀನಿ, ಒಂದೂವರೆಗೆ ನೀವು ಹೇಳಿದ ಕಾಂಟ್ರಾಕ್ಟ್ ಕೊಟ್ಟು ಹೋಗಿ ಕೊಟ್ಟಷ್ಟು ಮಾಡ್ಕೊಂಡು ಹೋಗ್ತೀನಿ ಅಂತೇಳಿ ಅವರೇ ಬಂದು ಇಂಟ್ರೆಸ್ಟಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಅವರು. ಅದು ಖುಷಿ. ಅವಾಗ ಏನಾಗುತ್ತೆ, ನಮಗೆ ಕೆಲಸನೂ ಜಾಸ್ತಿ ಆಗುತ್ತೆ, ಕೊನೆಗೆ ಕೆಲಸಗಾರರಿಗೂ ಅನುಕೂಲ ಆಗುತ್ತೆ. ಹೆಣ್ಣಾಳು ಸಹ ಇದು ಮಿಷನ್ನು ಹ್ಯಾಂಡಲ್ ಮಾಡ್ಬೋದು, ಅವರಿಗೆ ಸುಸ್ತಾಗೋದಿಲ್ಲ. ಅವರಿಗೆ ಸ್ವಲ್ಪ ಅನುಭವ ಇದ್ದರೆ ಸಾಕು, ಅವ್ರ ಹತ್ರ ಕೊಟ್ಟರೆ ಅವ್ರು ಹೊಡ್ಕೊಂಡು ಹೋಗ್ಬಿಡ್ತಾರೆ. ಕೇಬಲ್ ಹಾಕೋಕ್ಕೂ ಕಷ್ಟ ಆಗಲ್ಲ, ಅವ್ರಿಗೆ ಒಂದು ಸರಿ ತೋರಿಸಿದ್ರೆ ಅವರು ಸ್ವಲ್ಪ ನಾಲೆಡ್ಜ್ ಇದ್ದರೆ ಸಾಕಾಗುತ್ತೆ. ಹೆಣ್ಮಕ್ಳು ಸಹ ಮಾಡ್ಬೋದು, ಮತ್ತು ಇಂಥ ವಯಸ್ಸಾದವರು ಮಾಡ್ಬೋದು, ಆಮೇಲೆ ಮಕ್ಕಳು ಮಾಡ್ಬೋದು. ಆದರೆ ಕಣ್ಣಿಗೆ ಮಾತ್ರ ಮಾಸ್ಕ್ ಬೇಕೇ ಬೇಕು, ಸ್ವಲ್ಪ ಹಾಕ್ಬೇಕಾಗ್ತದೆ. ಯಾಕಂದರೆ ಸಣ್ಣ ಪುಟ್ಟ ಕಲ್ಲುಗಳು ಬಂದು ಹೊಡೆಯೋ ಚಾನ್ಸಸ್ ಇರುತ್ತೆ. ಹೊಡೆಯೋದಿಲ್ಲ, ಆದರೂ ಹೊಡೆಯುತ್ತೆ, ಹೇಳೋಕ್ಕಾಗಲ್ಲ. ಅದಕ್ಕೆ ಅದನ್ನು ಮಾತ್ರ ಒಂದು ಅವಾಯ್ಡ್ ಮಾಡಿ. ಮತ್ತು ಬೇರೆ ಏನೂ ಡ್ರಾಬ್ಯಾಕ್ಸ್ ಇಲ್ಲ. ಬಟ್ಟೆ ನೀವು ಯಾವ ಬಟ್ಟೆ ಹಾಕೊಂಡ್ರು ಒಂದು ಚೂರು ಮೈಗೆ ಹಾರಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಆಗ್ತದೆ. ಒಂದು ಗಂಟೆಗೆ ಬಾಡಿಗೆ ಕೊಟ್ಟು ಹೊಡೆಸೋದಂತಾದರೆ ನಿಮಗೆ ಮುನ್ನೂರು ರೂಪಾಯಿ ಪರ್ ಅವರಿಗೆ ತೊಗೊಳ್ತಾರೆ. ಮುನ್ನೂರು ರೂಪಾಯಿ ತೊಗೊಂಡ್ರೆ ಅವರು ಒಂದು ಆರು ಗಂಟೆ ಹೊಡಿತಾರೆ, ಆರು ಮೂರು ಹದಿನೆಂಟು, ಸಾವಿರದ ಎಂಟುನೂರು ರೂಪಾಯಿ ನಿಮಗೆ ಪೇಮೆಂಟ್ ಆಗುತ್ತೆ. ಇದು ಅಷ್ಟು ಬೀಳಲ್ಲ, ಬರೀ ಪೆಟ್ರೋಲು. ಅವನಿಗೆ ಆಳು ಸಂಬಳ ಕೊಟ್ಟರೆ ಸಾಕು, ನಾನು ನಾನ್ನೂರೈವತ್ತು ರೂಪಾಯಿ ಐನೂರು ರೂಪಾಯಿ ಸಂಬಳ ಕೊಟ್ಟರೆ ಅವ್ನು ಬಂದು ಹೊಡೆದೋಗ್ತಾನೆ, ಅವನಿಗೆ ಸ್ಟೈನ್ ಏನಿರಲ್ಲ. ಅದು ನಮಗೆ ತುಂಬ ಉಪಕಾರ ಆಗಿದೆ. ಒಟ್ಟು ಟೋಟಲ್ ಪೆಟ್ರೋಲ್ ಒಂದು ಎರಡರಿಂದ ಮೂರು ಲೀಟ್ರು ಪೆಟ್ರೋಲ್ ಹೋಗ್ಬೋದು ಅವರೇಜು. ಆದರೆ ಮಿಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ದೊಡ್ಡ ಮಿಷನ್ ಅಂದರೆ ಸ್ವಲ್ಪ ಕಮ್ಮಿ ಬರುತ್ತೆ, ಜ ಸ್ವಲ್ಪ ಮಾಡ್ಲಿಂಗ್ ಮಿಷನ್ ಅಂದರೆ ಸ್ವಲ್ಪ ಜಾಸ್ತಿ ಬರುತ್ತೆ ಮೈಲೇಜು. ನಮ್ಮ ಇಂಡಿಯಾದಲ್ಲಿ ಬೇರೆ ಬೇರೆ ರೀತಿಯ ಮಿಷನ್ಗಳಿದ್ದಾವೆ, ಎಲ್ಲ ಹಳ ಸಾವಿರ ಮಿಷನ್ನು ತುಂಬ ಇದೆ. ಇನ್ನೂ ಮಾಡಿಫಿಕೇಷನ್ ಮಾಡ್ತಾ ಬರಲಿ ರೈ ಸೈಂಟಿಸ್ಟ್ಗಳು. ಅವಾಗ ರೈತರಿಗೆ ಅನುಕೂಲ ಆಗಲಿ, ಇನ್ನೂ ಅವರ ಖರ್ಚನ್ನು ಕಡಿಮೆ ಮಾಡಲಿ. ಇದು ನಮ್ಮ ರೈತರ ಬಾಂಧವರಿಗೆ ಒಂದು ಒಳ್ಳೆಯ ಅಭಿಪ್ರಾಯ ಮತ್ತು ಒಳ್ಳೆಯ ಒಂದು ವ್ಯವಸ್ಥೆ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ನಾವು ಸ್ಟಾರ್ಟಿಂಗ್ ಮಾಡಿದಾಗ ಹತ್ತತ್ರ ನಮಗೊಂದು ನೂರು ಮಿಷಿನ್ ನಮಗೆ ಸೇಲ್ ಮಾಡೋದು ಕಷ್ಟ ಆಗ್ತಿತ್ತು. ಈಗ ಒಂದು ನಾಲ್ಕು ವರ್ಷದಿಂದ ನಾವು ಮಾಡ್ಕೊಂಬರ್ತಾ ಇದ್ದೀವಿ. ಸೊ ಇವಾಗ ನಾವು ಆ್ಯಾವ್ರೇಜ್ ಆಗಿ ಒಂದು ನಾನ್ನೂರಿಂದ ಐನೂರು ಟ್ರಾಲಿಗಳನ್ನ ಪ್ರತಿ ತಿಂಗಳು ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ಸೆಲ್ ಮಾಡ್ತಾ ಇದ್ದೀವಿ. ಸೊ ಇದೇನಾಗಿದೆ ಅಂದರೆ ಇವಾಗ ನಮಗೆ ಬರೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಹೊರ ರಾಜ್ಯದಿಂದನೂ ನಮಗೆ ತುಂಬ ಡಿಮ್ಯಾಂಡ್ ಬರ್ತಾ ಇದೆ. ಸೊ ಭಾಳ ಖುಷಿ ಆಗುತ್ತೆ. ಏನು ಇದು ಈ ಟ್ರಾಲಿ ಎಲ್ಲ ನಮಗೇನು ಇದು ಮಾರ್ಕೆಟಲ್ಲಿ ಯೂಸ್ ಆಗುತ್ತೆ ಅಥವಾ ರೈತರಿಗೆ ಇಷ್ಟ ಆಗುತ್ತೆ ಅಂತ ನಾವು ಯಾವತ್ತೂ ಯೋಚನೆನೂ ಮಾಡಿರಲಿಲ್ಲ. ಬಟ್ ಇವಾಗ ಬರ್ತಾ ಇರೋ ರೆಸ್ಪಾನ್ಸ್ಗಳು ನೀವು ಬೇಕಾದ್ರೆ ನಮ್ಮ ಲಾಸ್ಟ್ ವೀಡಿಯೋದಲ್ಲಿ ಒಂದು ಕಮೆಂಟ್ ಬೇಕಾದ್ರೂ ನೋಡ್ಬೋದು. ಭಾಳ ಮಿನಿಮಮ್ ಒಂದು ಎರಡು ಮೂರು ಕಮೆಂಟ್ಗಳು ಮಾತ್ರ ಅಂದರೆ ವೇಸ್ಟ್ ಪ್ರಾಡಕ್ಟು ಆ ಥರ ಎಲ್ಲ ಬಂದಿರ್ಬೋದು. ಸೊ ಅದಾದಮೇಲೆ ಒಂದು ninety eight ninety nine percent ತನಕನೂ ಚೆನ್ನಾಗಿದೆ, ಇದ್ರದ್ದು ಬೆಲೆ ತಿಳಿಸಿ, ಇದ್ರದ್ದು ಎಲ್ಲಿ ಸಿಗುತ್ತೆ, ಏನು ಎತ್ತ, ನಾವು ಯೂಸ್ ಮಾಡಿದ್ದೀವಿ, ನಾವು ತೊಗೊತಾ ಇದ್ದೀವಿ, ನಮ್ಮ ಹತ್ರ ಇದೆ, ಚೆನ್ನಾಗಿದೆ, ಆ ಥರ ಒಳ್ಳೊಳ್ಳೆ ಕಮೆಂಟ್ಸ್ಗಳೇ ಬಂದಿರೋದೇ ಬಿಟ್ಟರೆ ಯಾವುದು ನಮಗೆ ಬ್ಯಾಡ್ ರಿವ್ಯೂಸ್ ಆಗಿರ್ಬೋದು, ಬ್ಯಾಡ್ ಕಮೆಂಟ್ ಆಗಿರ್ಬೋದು, ಆ ಥರದ್ದು ಯಾವುದೂ ಬಂದಿಲ್ಲ. ಸೊ ಭಾಳ ಖುಷಿಪಟ್ಟು ರೈತರು ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳೋದು ಭಾಳ ಒಂದು ಖುಷಿ ವಿಷಯ ಆಗಿದೆ ನಮಗಿದು. ಇದನ್ನು ಹೇಗೆ ಫಿಟ್ ಮಾಡೋದು ಅಂದರೆ ನಾರ್ಮಲಾಗಿ ಎಲ್ಲರ ಹತ್ರನೂ ಒಂದು ಸೈಡ್ ಪ್ಯಾಕ್ ಬ್ರಷ್ ಕಟರ್ ಇರುತ್ತೆ. ಸೊ ಇಲ್ಲಿ ಎರಡು ಕ್ಲ್ಯಾಂಪ್ ಕೂರಿಸ್ಕೊಬೇಕು. ಇಲ್ಲೇ ಒಂದು ಇದರ ಹ್ಯಾಂಡ್ಲು ಇಲ್ಲೇ ಫಿಟ್ ಆಗಿರುತ್ತೆ. ಈ ಹ್ಯಾಂಡಲ್ನ ತೆಗೆದು ಇಲ್ಲಿ ಫಿಟ್ ಮಾಡ್ಕೊಂಡ್ಬಿಟ್ರೆ ಈ ಟ್ರಾಲಿ ಫಿಟ್ ಆಗುತ್ತೆ. ನಾರ್ಮಲಾಗಿ ಏನಂದರೆ ಎರಡು ಟೈರ್ ಫಿಟ್ ಮಾಡ್ಕೊಬೋದು, ಪ್ಲಸ್ ಕೆಳಗಡೆ ಎರಡು ಆ್ಯಕ್ಸಲ್ಲಿಗೆ ಬೋಲ್ಟ್ ನೆಟ್ಟಿರುತ್ತೆ. ಸೊ ಒಂದು ಮೇಜರ್ ಏನು ಇದರಲ್ಲಿ ನಾವು ನೋಡ್ಕೊಬೇಕು ಅಂದರೆ ಈ ಬೋಲ್ಟ್ಗಳು ಫಿಟ್ ಮಾಡಬೇಕಾದ್ರೆ ನಾವು ಜಾಸ್ತಿ ಓವರ್ ಟೈಟ್ ಮಾಡಬಾರ್ದು. ಓವರ್ ಟೈಟ್ ಮಾಡಿದಾಗ ಏನಾಗುತ್ತೆ, ನಮಗೆ ಒಂದು ಮೈಲೇಜ್ ಡ್ರಾಪ್ ಆಗುತ್ತೆ, ಇನ್ನೊಂದು ವೈ ವೈಬ್ರೇಷನಿಗೆ ಕಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದು ನಾರ್ಮಲ್ ಟೈಟ್ ಮಾಡಿಕೊಂಡ್ರೆ ನಿಮಗೆ ಮೈಲೇಜಿಗೂ ನಿಮ್ಮ ಹತ್ರ ಏನು ಮಿಷಿನ್ ಇತ್ತಲ್ಲ ಅದೇ ಮಿಷಿನಲ್ಲಿ ಅದೇ ಸೇಮ್ ಮೈಲೇಜೇ ಕಂಟಿನ್ಯೂ ಆಗುತ್ತೆ. ಪ್ಲಸ್ ನಿಮಗೆ ಯಾವುದೇ ಥರದ್ದು ಡ್ಯಾಮೇಜ್ಗಳು ಆಗೋದಿಲ್ಲ ನಿಮಗೆ.
ಇಂಥ ಜಾಗ ತುಂಬ ಕ್ಲೀನ್ ಆಗುತ್ತೆ. ನೀವು ಕಣ ಇದ್ದರೆ, ಮನೆಯಲ್ಲಿ ಕಾಫಿ ಕಣ ಅಥವಾ ಅಡಿಕೆ ಹಳ್ಳಿ ಕಣ ಇದ್ದರೆ, ಆ ಕಣದಲ್ಲಿ ನೀವು ತಗೊಬಂದು ಇದನ್ನು ಇಟ್ಕೊಂಡ್ರೆ ಕಂಪ್ಲೀಟ್ ಹೆರ್ಸೋದೇ ಬೇಡ, ಹಾರೆ ತಗೊಂಡು ಹೆರ್ಸೋದೇ ಬೇಡ, ಕ್ಲೀನಾಗಿ ಗುಡಿಸ್ಬಿಟ್ರೆ ಸಾಕು, ಅಷ್ಟು ಚೆನ್ನಾಗಿ ಮಾಡ್ಕೊಡ್ಬೋದು. ಈಗ ಬೇಕಾದ್ರೆ ಒಂದು ಟ್ರಯಲ್ ಕೊಡ್ತೀನಿ ನೋಡಿ ಹೇಗೆ ಆಗುತ್ತೆ ಅಂತೇಳಿ ಗೊತ್ತಾಗುತ್ತೆ ನಿಮಗೆ. ಒಂದು ದಿನಕ್ಕೆ ಕಮ್ಮಿ ಅಂದರೆ ಒಂದರಿಂದ ಒಂದೂವರೆ ಎಕರೆವರೆಗೂ ಕವರ್ ಮಾಡ್ಬೋದು. ಅದರ ಬಗ್ಗೆ ನೋ ಡೌಟ್ಸು. ನೀವು ತಗೊಂಡೋಗಿ ಉಪಯೋಗಿಸಿ, ಗೊತ್ತಾಗುತ್ತೆ ಏನು ಅದ್ರದ ಇದಿದೆ. ಒಂದು ಸ್ವಲ್ಪ ಇಲ್ಲ ಮಟ್ಟವಾದ ಜಾಗ ಇದ್ದಾಗಂತೂ ಇನ್ನೂ ಜಾಸ್ತಿ ಹೊಡಿಬೋದು. ಸ್ವಲ್ಪ ಉಬ್ಬು ತಗ್ಗು ಇದ್ದಾಗ ಸ್ವಲ್ಪ ನೀವು ಸ್ಲೋ ಆಗುತ್ತೆ, ಆದ್ರೂ ಮೈಕೈಗೆ ಹೊಡ್ತಾ ಇಲ್ದೇ ನಿಮಗೆ ಕೆಲಸ ಆಗ್ತದೆ. ಅದು ತುಂಬ ಖುಷಿ ಸಂಗತಿ. ಇದು ಮಿಷನ್ ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಇದನ್ನು ನಾವು ಯೂಸ್ ಮಾಡೋಕ್ಕೆ ಮೊದಲು ಸ್ವಲ್ಪ ಹೊಗೆ ಮುಖಕ್ಕೆಲ್ಲ ಬರ್ತಾಯಿತ್ತು. ಅದನ್ನು ನಾವು ಅವ್ರಿಗೆ ಕೊಟ್ಟಾಗ ಈ ಬ್ಲೇ ಪೇ ಇದನ್ನು ಪ್ಲೇಟನ್ನು ಹಾಕಿ ಅವರು ಏನು ಮಾಡಿದ್ದಾರೆ, ಸ್ವಲ್ಪ ಇನ್ನೂ ಚೆನ್ನಾಗಿ ಹೊಗೆ ಹೊರಗಡೆ ಹೋಗಂಗೆ ಮಾಡಿದ್ದಾರೆ. ನಮ್ಗೆ ಅವಾಗ ಮುಖಕ್ಕೆ ಬೀಳೋದಿಲ್ಲ, ಇದು ಮಾಡಿಲ್ಲ. ಮತ್ತು ಕಣ್ಣಿಗೆ ಮತ್ತು ಪ್ಯಾಂಟ್ ಹಾಕಿದರೂ ಸಹ ಪ್ಯಾಂಟಿಗೂ ಸಹ ಅದಕ್ಕೆ ನಿಮಗೆ ಮೈಗೆ ಹೊಡೆಯಲ್ಲ, ಕಣ್ಣಿಗೂ ಹೊಡೆಯೋದಿಲ್ಲ. ಕಣ್ಣು ಸೇಫ್ಟಿ ಗಾರ್ಡ್ ಹಾಕೊಳ್ಬೇಕಾಗ್ತದೆ. ಕೆಲವೊಂದು ಮೂಮೆಂಟಲ್ಲಿ ಹೇಳಲಿಕ್ಕಾಗಲ್ಲ, ತಿರ್ಗಾ ಸ್ಪೀಡಿಗೆ ಹೊಡೆದ್ರು ಹೊಡಿಬೋದು. ಸೇಫ್ಟಿ ಗಾರ್ಡ್ ಇರಿ ಹಾಲು ಹಾಕಿ ಹಾಕದೇ ನೀವು ಕೆಲಸ ಮಾಡಬೇಡಿ. ಬಟ್ ಒಳ್ಳೆ ರೀತಿಯ ಪರ್ಫಾರ್ಮೆನ್ಸ್ ಇದೆ. ಆಮೇಲೆ ಎಲ್ಲದಕ್ಕಿಂತ ಮೈಲೇಜ್ ಚೆನ್ನಾಗಿ ಬರ್ತದೆ, ಅದು ಭಾರಿ ಇಂಪಾರ್ಟೆಂಟು. ನಾವು ಬೆನ್ನಲ್ಲಿ ಹಾಕೋದಕ್ಕಿಂತನೂ ಇದು ಮೈಲೇಜು ಭಾರಿ ಚೆನ್ನಾಗಿ ಎಷ್ಟು ಬೇಕೋ ಅಷ್ಟೇ ಇದಾಗುತ್ತೆ. ಆಮೇಲೆ ಇದು ತುಂಬ ಉಪಕಾರನೂ ಆಗಿದೆ. ಯಾಕಂದರೆ ನಮ್ಮ ಮನೇಲಿ ಕೆಲಸ ಮಾಡೋ ಜನ ಭಾರಿ ಖುಷಿಪಟ್ಟಿದ್ದಾರೆ. ನಮ್ಮ ಹೆಗಲು ಮತ್ತು ಬೆನ್ನು ಉಳಿಸಿದ್ರಿ, ರಾತ್ರಿ ಮಲಗಿದ್ರೆ ನಿದ್ರೆ ಬರ್ತಿರ್ಲಿಲ್ಲ. ಇವೆಲ್ಲ ತುಂಬ ಡ್ರಾಬ್ಯಾಕ್ಸ್ಗಳನ್ನು ನಮ್ಮಲ್ಲಿ ಮಾಡುವಂಥ ಕೆಲಸಗಾರರು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ. ಅದು ಒಳ್ಳೆ ಖುಷಿ ಸಂಗತಿನೇ. ಯಾಕಂದರೆ ಅವರು ಇದ್ದರೆ, ಕೆಲಸಗಾರರು ಇದ್ದರೆ ನಾವು ನಾವು ಅವರು ಇಲ್ದರೆ ನಾವು ಏನು ಕೆಲಸ ಮಾಡೋಕ್ಕೂ ಆಗಲ್ಲ. ನಾವು ಒಬ್ಬರಿಂದ ಒಬ್ಬರ ಕೈಯಲ್ಲಿ ಮಾಡುವಂಥ ಕೆಲಸ ಅಲ್ಲ ಇದು. ತುಂಬ ಶ್ರಮವಹಿಸಿ ಮಾಡಬೇಕಾಗ್ತದೆ. ಇದು ತುಂಬ ಬೆನಿಫಿಟ್ ಆಗಿದೆ, ಎಲ್ಲ ರೈತರಿಗೂ ಉಪಯೋಗ ಉಪಯೋಗ ಆಗಲಿ ಇದರಿಂದ. ಆಮೇಲೆ ಎಲ್ಲರೂ ತಗೊಳ್ಳಿ ಆದಷ್ಟು. ಇದರ ಮಾರ್ಕೆಟ್ ಪ್ರಶ್ನೆ ಅಲ್ಲ ಇದು. ಇದು ನಿಮ್ಮ ತೋಟದಲ್ಲಿ ಇದ್ದರೆ ನೀವೇ ಸ್ವಂತ ಸಹ ನೀವು ನಾವು ಮಾಡ್ಕೊಂಡು ಹೋಗ್ಬೋದು ಅನ್ನೋದು ನನ್ನ ಅನಿಸಿಕೆ.
ಬಹಳಷ್ಟು ಜನ ರೈತರಿಗೆ ಒಂದು ದೊಡ್ಡ ಏನು ಪ್ರಶ್ನೆ ಇತ್ತು ಅಂದ್ರೆ, ಈ ಮಿಷಿನಲ್ಲಿ ಸ್ಮೋಕ್ ಮುಖಕ್ಕೆ ಬರುತ್ತೆ ಮುಖಕ್ಕೆ ಬರುತ್ತೆ ಅಂತ ತುಂಬಾ ಜನರದ್ದು ಕಮೆಂಟಲ್ಲಿ ನಾವು ಅದನ್ನೇ ಓದಿದ್ದು. ಸೊ ಅದಕ್ಕೋಸ್ಕರ ಏನಾಗುತ್ತೆ ಅಂದ್ರೆ, ಈಗ ನಾರ್ಮಲ್ ಆಗಿ ಏನಾಗಿರುತ್ತೆ ಅಂದ್ರೆ, ನಾವು ಕೊಟ್ಟಾಗ ಈ ತರ ಅವ್ರು ಫಿಟ್ ಮಾಡಿರ್ತಾರೆ. ಇದೇ ತರ ಫಿಟ್ ಮಾಡಿದಾಗ ಅವರಿಗೆ ಮುಖ ಡೆಫಿನೆಟ್ಲಿ ಆಗಿ ಮುಖಕ್ಕೆ ಮುಖಕ್ಕೆ ಸ್ಮೋಕ್ ಬಂದೇ ಬರುತ್ತೆ. ಸೊ ಅದನ್ನ ನಾವು ಶಿವರಾಜ್ ಸರ್ ಹತ್ರ ಡಿಸ್ಕಸ್ ಮಾಡಿದ್ಮೇಲೆ ಅವ್ರು ಏನು ಮಾಡ್ಬೋದು ಅಂತ ಹೇಳಿದಾಗ ನಾವು ಅದನ್ನ ಅವರಿಂದನೇ ತಿಳ್ಕೊಂಡು, ಸೊ ಈ ತರ ಬೆಂಡ್ ಮಾಡಿದಾಗ ಈ ಆ ಕಡೆ ಈ ಕಡೆ ಸ್ಮೋಕ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಅಂತ ಇದು ಸರ್ರೇ ನಮಗೆ ಹೇಳಿದ್ರಿಂದ ಇದು ಅವರಿಂದನೇ ಒಂದು ಫೀಡ್ಬ್ಯಾಕ್ ಆಗಿ ನಮಗೆ ಒಂದು ಉತ್ತಮವಾದಂಥ ಒಂದು ನಿಜವಾದ ಒಂದು ಫೀಡ್ಬ್ಯಾಕ್ ಆಗಿದೆ ಇದು. ಅದಾದ್ಮೇಲೆ ಇನ್ನೊಂದಷ್ಟು ಜನ ರೈತರು ಏನು ಕೇಳ್ತಾರೆ ಅಂದ್ರೆ, ಏನು ಫ್ಲಾಟ್ ಲ್ಯಾಂಡಿಂಗ್ ಮಾತ್ರನಾ, ಅಥವಾ ಉಬ್ಬು ತಗ್ಗು ಇದ್ದಾಗ ಆಗುತ್ತಾ, ಅಥವಾ ನಾವು ರೋಟ್ರ್ ಹೊಡೆದಾಗ ಆಗುತ್ತೋ? ಸೊ ಪ್ರತಿಯೊಂದು ಜಾಗಕ್ಕೂ ಇದಾಗುತ್ತೆ. ಬಟ್ ನಾವೇನು ಹೇಳ್ತೀವಿ ಅಂದ್ರೆ, ಕೆಲಸಗಳು ಫಾಸ್ಟ್ ಆಗಬೇಕೇ ಹೊರತು ಸ್ಲೋ ಆಗಬಾರ್ದು ಅಂತ. ಈಗ ಆದಷ್ಟು ಜಾಗಕ್ಕೆ ಇದನ್ನ ಇದೇ ಟ್ರಾಲಿ ಟ್ರಾಲಿ ಹಾಕೊಂಡು ನೀವು ಆರಾಮಾಗಿ ಹೊಡಿಬೋದು. ಇನ್ನು ಕೆಲವೊಂದು ಜಾಗಕ್ಕೆ ಇಲ್ಲಿದೊಂದು ನಾಲ್ಕು ಎರಡು ಬೋಲ್ಟ್ ನೆಟ್ಟು, ಇಲ್ಲಿದ್ ನಾಲ್ಕು ಬೋಲ್ಟು, ಅಲ್ಲಿದ್ ನಾಲ್ಕು ಬೋಲ್ಟ್ ಬಿಚ್ಚಿದ್ರೆ ನಿಮ್ಮ ಹತ್ರ ಇರೋಂಥ ಸೈಡ್ ಪ್ಯಾಕೆ ಮಾಮೂಲಿ ಮುಂಚೆ ಹೇಗಿತ್ತೋ ಅದೇ ಥರನೇ ಸೈಡ್ ಪ್ಯಾಕ್ ಆಗುತ್ತೆ. ಮಾಮೂಲಿ ಹಾಕೊಂಡು ಹೆಗಲ ಮೇಲೆ ಹಾಕೊಂಡು ಆರಾಮಾಗಿ ಕಷ್ಟ ಆದಂಥ ಜಾಗದಲ್ಲಿ ಆರಾಮಾಗಿ ಹೊಡಿಬೋದು. ಇನ್ನು ಉಳಿದಂಥ ಜಾಗದಲ್ಲಿ ಟ್ರಾಲಿ ಹಾಕೊಂಡು ನೀವು ಆರಾಮಾಗಿ ಹೊಡಿಬೋದು ಅಂತ.